ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ 50ನೇ ವರ್ಷದ ಜನ್ಮದಿನಾಚರಣೆ ಅಂಗವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಮಂಡ್ಯದ ಸಂಜಯ್ ವೃತ್ತದಲ್ಲಿ ಅಪ್ಪು ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಗಣ್ಯರು ಅಪ್ಪು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಬಳಿಕ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು.
ಅಯ್ಯೋ, ಇದೇನ್ ಹಿಂಗಾಯ್ತು?
ಕರವೇ ಜಿಲ್ಲಾಧ್ಯಕ್ಷ ಅಶೋಕ್ ಮಾತನಾಡಿ, ಬಾಲ್ಯ ನಟನಾಗಿ ಅಭಿನಯಿಸಿ ರಾಷ್ಟ್ರಮಟ್ಟದಲ್ಲಿ ಹೆಸರು ಮಾಡಿದಂಥ ವ್ಯಕ್ತಿ, ರಾಜ್ಯದಲ್ಲಿ ಒಳ್ಳೆಯ ಚಿತ್ರ ಕೊಟ್ಟು ಅಭಿಮಾನಿಗಳನ್ನ ಹೊಂದಿದ್ದಾರೆ. ಅಪ್ಪು ಅವರನ್ನ ನಾವು ನೆನೆಯಬೇಕು ಅಂತ ಅಪ್ಪು ಅವರನ್ನ ನೆನೆದರು.
ಏನಿವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಅವರ 50ನೇ ವರ್ಷದ ಪುಣ್ಯಸ್ಮರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಾವು ಅವ್ರ ಬಗ್ಗೆ ಮಾತಾಡುವಷ್ಟು ದೊಡ್ಡವರು ನಾವಲ್ಲ. ಅವ್ರದ್ದೊಂದು ದೇವಸ್ಥಾನ ಮಾಡಬೇಕಾಯ್ತು, ಅಪ್ಪಾಜಿಯವ್ರದ್ದು ಮಾಡಿದ್ದೀವಿ. ಮುಂದಿನ ಪೀಳಿಗೆಗಳು ಇದನ್ನು ಉಳಿಸ್ಕೊಂಡು ಏನು ಅಪ್ಪಾಜಿಯವರ ಡಾಕ್ಟರ್ ರಾಜ್‌ಕುಮಾರ್ ಆದರ್ಶವನ್ನು, ಚಳವಳಿ ಅಂದರೆ ಏನು ಅನ್ನುವಂಥ ವಿಚಾರನೇ ಗೊತ್ತಿರಲಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಗೋಕಾಕ್ ಚಳವಳಿ ಅಂತೇಳಿ ಒಂದು ಚಳವಳಿಯನ್ನು ತಂದು ಕನ್ನಡಿಗರಿಗೆ ಆಗ್ತಾ ಇದ್ದಂಥ ಅನ್ಯಾಯವನ್ನು ಖಂಡಿಸಿ ಅವತ್ತು ಅವ್ರು ತಂದುಕೊಟ್ಟಂಥ ಕೊಡುಗೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸಂಘಟನೆಯವರು, ಎಲ್ಲ ರೈತಪರ ಹೋರಾಟಗಾರರು ಎಲ್ಲರೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಅನುಯಾಯಿಗಳಾಗಿ ನಾವು ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಹೋರಾಟಕ್ಕೆ ಜಯ ಸಿಗಲಿ, ನಾವುಗಳು ಮಾಡುವಂಥ ಕೆಲಸಗಳು ಒಳ್ಳೆ ಕೆಲಸಗಳಾಗಲಿ. ಯುವಕರಿದ್ದಾರೆ, ಎಲ್ಲ ಯುವಕರುಗಳು ಏನು ಅಪ್ಪು ಅವ್ರ ಥರ ನೀವು ಒಂದು ಸಣ್ಣ ಪುಟ್ಟ ಒಂದೊಂದು ಸಹಾಯವನ್ನು ಮಾಡಿ ಅವ್ರನ್ನ ಮೈದೂರಿಸ್ಕೊಳ್ಳಿ ಅಂತ ಹೇಳ್ತಾ.
ಇದೇ ವೇಳೆ ಸಿಪಿಐ ನವೀನ್ ಕುಮಾರ್, ಯೋಗಣ್ಣ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.